ಎಲ್ರಿಗೂ ನಮಸ್ಕಾರ, welcome back to my YouTube channel. Bigg Boss updates ಯಾರೆಲ್ಲ ವೇಟ್ ಮಾಡ್ತಿದ್ದೀರಾ? ಹೌದು ಗೈಸ್, ನಿನ್ನೆ ಎಪಿಸೋಡ್ ಏನೆಲ್ಲ ಆಗಿತ್ತು ಅಂತ ನೀವೇ ನೋಡಿದ್ದೀರಾ. ನಿನ್ನೆ ಸೀಸನಲ್ಲಿ ಒಂದು ಚಮಕ್ನ ಕೊಟ್ಟಿದ್ದಾರೆ biggboss ಅವರು ಅಂತಾನೆ ಹೇಳ್ಬೋದು. ಈ ಒಂದು ಚಮಕ್ಕಿಂದ ಮನೆ ಮಂದಿ ಇನ್ನೂ ಯಾರು ಹೊರಗಡೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಎಲ್ಲ ಕಂಟೆಸ್ಟೆಂಟ್ ಕೂಡ ಮಲ್ಕೊಂಡೇ ಇದ್ದಾರೆ. ಇವಾಗ biggboss ಮನೆಯಲ್ಲಿ ಒಂದು ಆಕ್ಟಿವಿಟಿನ ಕೊಟ್ಟಿದ್ದಾರೆ. ಈ ಆಕ್ಟಿವಿಟಿನಲ್ಲಿ ತುಂಬಾ ಕುಚುಕು ಆಗಿದ್ದಂತಹ ಅಶ್ವಿನಿ ಗೌಡ ಮತ್ತು jhanvi ಅವರು ರೊಚ್ಚಿಗೆ ಎದ್ದಿದ್ದಾರೆ. ಬಾಯಿಗೆ ಬಂದ ಹಾಗೆ ಬೈಕೊಂತಿದ್ದಾರೆ ಅಂತಾನೆ ಹೇಳ್ಬೋದು. ಅವರ ಇಬ್ಬರ ಮಧ್ಯೆ ಇದ್ದಂತಹ ಸ್ನೇಹ ಮುರಿದು ಬಿದ್ದಿದೆ. ಇದು ಯಾಕೆ ಮುರಿದು ಬಿದ್ದಿದೆ, ಈ ಆಕ್ಟಿವಿಟಿನಲ್ಲಿ ಏನಾಯಿತು ಅಂತ ಸಂಪೂರ್ಣವಾಗಿ ನಾನು ಚಾನಲ್ನಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ಫೇವ್ರೆಟ್ ಕಂಟೆಸ್ಟೆಂಟ್ ನಿಮ್ಮದು biggboss season 12 ಅಲ್ಲಿ ಯಾರು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೌದು ಗೈಸ್, ಇಲ್ಲಿ ಎಲ್ಲ ಆದ ನಂತರ ಈ ಒಂದು biggboss ಮನೆಯಲ್ಲಿ ಒಂದು ಚಿಕ್ಕ ಆಕ್ಟಿವಿಟಿ ಕೊಟ್ಟಿರ್ತಾರೆ. ಆ biggboss ಮನೆಯಲ್ಲಿ ಮನೆ ಮಂದಿ ಏನಿದ್ದಾರೆ, ತಮಗೆ ಎದುರಾಳಿ ಸ್ಪರ್ಧಿ ಏನಿದ್ದಾರೆ, ಯಾಕೆ ಅವರು ಈ ಮನೆಯಲ್ಲಿ ಇರಲು ಯೋಗ್ಯವಲ್ಲ, ಸರಿಯಾದ ರೀಸನ್ ಕೊಟ್ಟು ತಿಳಿಸ್ಬೇಕಾಗುತ್ತೆ. ಸೊ ಅವರು ಯಾರು ಆಪೋಸಿಟ್ ಅಲ್ಲಿ ಇಬ್ರು ನಿಂತ್ಕೊಂಡು ಯಾರ ಹೆಸರು ಅವ್ರು ಹೇಳ್ತಾರೋ, ಸೊ ಈಗ ಒಂದು ಎಕ್ಸಾಂಪಲ್ ಕಾವ್ಯ ಅವ್ರು ಹೋಗಿ ಒಬ್ರ ಹೆಸರು ತಗೊಂಡ್ರು ಅಂದ್ರೆ ಅವ್ರ ಆಪೋಸಿಟ್ ಅಲ್ಲಿ ಒಂದು ಪೋಡಿಯಂ ಇದೆ, ಅದ್ರ ಮೇಲೆ ನಿಂತ್ಕೊಂಡು ವಾದ ವಿವಾದನ ಮಾಡೋ ಅವಕಾಶ ಕೂಡ ಕಲ್ಪಿಸಿಕೊಟ್ಟಿದ್ದಾರೆ. ಈ ರೀತಿ ಮನೆ ಮಂದಿ ಎಲ್ಲರನ್ನೂ ಕೂಡ ವಾದ ವಿವಾದ ಮಾಡ್ತಿರ್ಬೇಕಾದ್ರೆ jhanvi ಅವರು ಅಶ್ವಿನಿ ಗೌಡ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಅವರು ಹೇಳ್ತಿರ್ಬೇಕಾದ್ರೆ ಅವರು ಟ್ರಿಗರ್ ಆಗಿದ್ದಾರೆ. jhanvi ಫ್ರೆಂಡ್ಶಿಪ್ ಇಂದ ನಂಗೆ ಕಳಂಕ ಬರ್ತಿದೆ, ಸೊ ನನ್ನಿಂದ ಅವ್ರಿಗೆ ಯಾವ್ದೇ ರೀತಿ ಕಳಂಕ ಬರ್ತಿಲ್ಲ, ಸೊ ಅವ್ರು ಮಾಡೋ ಮಿಸ್ಟೇಕ್ ಎಲ್ಲ ನನ್ನ ಮೇಲೆ ಹೇಳ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿ jhanvi ಅವರು ಹೇಳ್ತಿರ್ತಾರೆ. ಸೊ ಇಲ್ಲಿ ಕೆಲವರು ಆಟ ಸ್ಲೋ ಆಗಿ ಕಾಣ್ತಿರ್ಬೋದು, ಬಟ್ ಆದ್ರೆ ನನ್ನ ಆಟ ನಾನು ಆಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ಅಶ್ವಿನಿ ಗೌಡ ಅವ್ರು ಹೇಳ್ತಿರ್ತಾರೆ, ನನ್ನ ಆಟ ನನ್ನನ್ನು ಬಿಟ್ಟು ಸೊ ಈ biggboss ಮನೆಯಿಂದ ನನ್ನ ಹೊರಗಡೆ ಹಾಕಿ, ಸೊ ನನ್ನನ್ನ ಬಿಟ್ಟು ಇಲ್ಲಿ biggboss ಮನೆಯಲ್ಲಿ ನೀವು ಗೆಲ್ಲೋ ಸ್ಟ್ರಾಟಜಿನ, ನನ್ನನ್ನ ಬಿಟ್ಟು ನೀವು ಗೆಲ್ಲೋ ಸ್ಟ್ರಾಟಜಿನ ಯೂಸ್ ಮಾಡ್ತಿದ್ದೀರಾ ಅಂತ ಅಶ್ವಿನಿ ಗೌಡ ಅವರು jhanvi ಅವ್ರಿಗೆ ಹೇಳ್ತಾರೆ. ಸೊ ತಿರ್ಗಾ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಸೊ ನನ್ನನ್ನ ಮುಂದೆ ಬಿಟ್ಟು ನಾನು ಆಡೋ ತಮಾಷೆ ಆಟ ಎಲ್ಲ, ಸೊ ನನ್ನನ್ನ biggboss ಮನೆಯಿಂದ ಹೊರಗಡೆ ಆಗ್ಬೇಕು ಅಂತ ನೋಡ್ತಿದ್ದೀರಾ ನೀವು. ಅದಾದ ನಂತರ ನೀವು ಚೆನ್ನಾಗಿ ಆಟ ಎಲ್ಲ ಆಡ್ಕೊಂಡು ನೀವು biggboss ಮನೆಯಲ್ಲಿ ಗೆಲ್ಬೇಕು ಅಂತ ನೋಡ್ತಿದ್ದೀರಾ ಅಂತ jhanvi ಅವ್ರಿಗೆ ಆರೋಪ ಮಾಡ್ತಿರ್ತಾರೆ. ಇದೇ ರೀತಿ ಅವರಿಬ್ಬರ ಮಧ್ಯೆ ವಾದ ವಿವಾದಗಳು ಜೋರಾಗಿ ನಡೀತಾನೆ ಇರುತ್ತೆ biggboss ಮನೆಯಲ್ಲಿ. ಆಗ jhanvi ಅವರು ಜೊತೆ ಇರೋದೇ ನಿಮ್ಗೆ ಸ್ಟ್ರಾಟಜಿ ಅಂತ ಅನ್ಸಿದ ಮೇಲೆ ಆಗ ಅಶ್ವಿನಿ ಗೌಡ ಅವರು ಹೇಳ್ತಾರೆ, ಸೊ ನೀವು ಈ ರೀತಿ ನಮ್ಗೆ ಮೋಸ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಮೇಲೆ ಸೊ ಈ ಒಂದು ಫ್ರೆಂಡ್ಶಿಪ್ ಏನಿದೆ ನಂಗೆ ಮುಂದುವರ್ಸೋಕೆ ಇಷ್ಟ ಇಲ್ಲ ಅಂತ, ಸೊ ಇದನ್ನ ಇಲ್ಲಿಗೆ ಏನ್ ಮಾಡೋಣ ಅಂತ ಹೇಳ್ತಾರೆ. ಸೊ ಈ ರೀತಿ ಚೆನ್ನಾಗಿರೋರು ಎಲ್ಲ ಮನೆ ಮಂದಿ ಎಲ್ಲರೂ ಜಗಳ ಮಾಡ್ಕೊಂಡು ಈ ರೀತಿ ಮನೆ ಮಂದಿ ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ಏನಪ್ಪ ಈ ರೀತಿ ಇವರಿಬ್ರು ಉಲ್ಟಾ ಹೊಡ್ಕೊಂಡಿದ್ದಾರೆ ಅಂತ ಎಲ್ಲ ಮನೆ ಮಂದಿ ಎಲ್ಲರೂ ತುಂಬಾ ಶಾಕ್ ಆಗಿದ್ದಾರೆ ಇವರಿಬ್ರು ವಾದ ವಿವಾದ ನೋಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ biggboss ಮನೆಯಲ್ಲಿ ಯಾರು ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಎಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you for watching.